Hi guys, welcome back to our channel and our Facebook page. ಇವತ್ತು ಬಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ಬಂದು ಫುಲ್ ಬೇಬಿ ಕುಚ್ಚು ಯಾವ ಥರ ಫಿನಿಶ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಹಾಗೆ ಇನ್ನೊಂದು ಏನಂತಂದರೆ, ನೀವು ಬೇಬಿ ಕುಚ್ಚಿಗೆ ಯಾವ ಥರ ಥ್ರೆಡ್ನ ಸುತ್ಕೊಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಬೇಗ ಆಗಬೇಕಲ್ವ ಕೆಲಸ. ಬೇಬಿ ಕುಚ್ಚು ಅಂತಂದರೆ ನಾವು ಪ್ಯಾಡ್ಗೆ ಚಿಕ್ಕ ಚಿಕ್ಕದಾಗಿ ಸುತ್ಕೊಂಡು ಹೋಗ್ತಾ ಇದ್ದರೆ ತುಂಬ ಟೈಮ್ ಎಳ್ದಾಕ್ಬಿಡುತ್ತೆ. ಅದರಿಂದ ನಾನು ತುಂಬ ಬೇಗ ನೀವು ಬೇಬಿ ಕುಚ್ಚು ಮಾಡ್ಕೋಬೇಕು ಅನ್ನೋದಾದರೆ ಈ ವಿಡಿಯೋ ನೋಡಿ. ನೋಡಿ, ನಾನು ಆಲ್ರೆಡಿ ಈ ಥರ ಇಷ್ಟಿಷ್ಟು ಥ್ರೆಡ್ಸ್ನ ನಾನು ಸುತ್ತಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೀವು ನೋಡ್ಬೋದು, 2 ಕಲರ್ ಮ್ಯಾಚಿಂಗ್ ಮಾಡ್ತೀನಿ ಯಾವಾಗೂ ನಾನು ಬೇಬಿ ಕುಚ್ಚಿಗೆ. ಸ್ಯಾರಿ ಪಲ್ಲು ಕಲರು ಆ್ಯಂಡ್ ಪಲ್ಲು ಯಾವ ಥರ ಇರುತ್ತೆ ಅಂತ ಈ ಥರ ನೋಡಿ, ನಾನು ಗ್ರೀನ್ ಕಲರ್ ಥ್ರೆಡ್ನ ಸುತ್ತಿದ್ದೀನಿ. ಹಾಗೆ ನೀವಾಗ ಪಿಂಕು ಸುತ್ತಬೇಕು. ಆಲ್ಮೋಸ್ಟ್ ಇದು ಲೈಟು ಪಿಂಕ್ ಥರ ಇದೆ ನೋಡಿ. ಇದಕ್ಕೆ ಕಾಂಟ್ರಾಸ್ಟ್ ಸ್ಯಾರಿ ನೋಡಿ ಈ ಥರ ಇದೆ. ನೀನು ವಿಡಿಯೋ ಮಾಡು ಸಾಕು, ನಾನು ತೋರಿಸ್ತೀನಿ. ಹಾಂ ನೋಡಿ, ಇದು ಈ ಎರಡು ಕಲರು ನೀವು ಹೆಂಗೆ ಬೇಕಾದರೂ ನೀವು ಥ್ರೆಡ್ ಸುತ್ಕೊಂಡ್ಮೇಲೆ 3x3 ಆದರೂ ಹಾಕಿ, ಇಲ್ಲ 1x1 ಆದರೂ ಹಾಕ್ಕೋಬೋದು. ಬಟ್ ನೀವು ಫಿನಿಶಿಂಗ್ ಹೆಂಗೆ ಕೊಡಬೇಕಂತಲೂ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನೆಕ್ಸ್ಟ್ ಬಂದು ನಾನು ಯಾವ ಥರ ಥ್ರೆಡ್ ಯಾವ ಥರ ಸುತ್ಕೊತೀನಿ ಅಂತ ನೋಡ್ಕೊಳ್ಳಿ. ಈ ಥರ ನೀವು ಸುತ್ಕೊಂಡ್ರೆ ಬೇಗ ಕೆಲಸ ಆಗುತ್ತೆ ಅಂತ ಅಷ್ಟೇ. ಒಂದ್ಸತಿ ನೀವು ಥ್ರೆಡ್ ಸುತ್ತಿ ಇಟ್ಬಿಟ್ರೆ ಮತ್ತು ಸುತ್ತ ಅಂತ ಪ್ರಮೇಯನೇ ಬರಲ್ಲ. ಆದ್ದರಿಂದ ನೋಡಿ, ಇದಿದೆಯಲ್ಲ, ಈ ಥರ ನಾನು ಕಾಲ್ಗೆ ಹಾಕ್ಕೊತೀನಿ. ನೋಡಿ, ಹಿಂಗೆ ಕಾಲ್ಗೆ ಹಾಕ್ಕೊಂಡು ಎಷ್ಟುದ್ದ ಬೇಕು ನೋಡ್ಕೊಳ್ಳಿ. ಈ ಥರ ನಾನು ಎಷ್ಟು ಎಳೆ ತೊಗೊತೀನಿ ಅಂತಂದರೆ 50 ಎಳೆ ತೊಗೊತೀನಿ ಬೇಬಿ ಕುಚ್ಚಿಗೆ. 50 ಎಳೆ ತೊಗೊಂಡು ಕುಚ್ಚಾಕೋದು ನೋಡ್ಕೊಳ್ಳಿ ಈ ಥರ. ಆಮೇಲೆ ಏನು ಮಾಡಬೇಕು, ಈ ಥರ ಸುತ್ಕೊಂಡ್ಮೇಲೆ ನೋಡಿ 50 ತೊಗೊತೀನಿ ಈ ಥರ. ಒಂದು ಈ ಥರ ಕೌಂಟ್ ಮಾಡ್ಕೊಳ್ಳಿ, ಒಂದು ಈ ಥರ ನೋಡಿ, ಎರಡು. ನಿಮಗೆ ಎಷ್ಟು ಕೈ ಬಗ್ಗುತ್ತೋ ಅಷ್ಟುವರೆಗೂ ತೊಗೊಳ್ಳಿ. ತುಂಬ ಲೆಂತ್ ತೊಗೊಬೇಕನ್ನೋದು ಇಲ್ಲ. ಕೆಲವರು ಪ್ಯಾಡ್ಗೆ ಹಾಕ್ಕೋತಾನೆ ಇರ್ತೀರ, ಅದು ಟೈಮ್ ವೇಸ್ಟ್ ಆಗುತ್ತೆ ನನ್ನ ಪ್ರಕಾರ. ಇಲ್ಲ ನಿಮ್ಗೆ ಹೆಂಗೆ ಕಂಫರ್ಟಬಲ್ ಇದೆಯೋ ಹಂಗೆ ಮಾಡ್ಕೊಳ್ಳಿ. ಬಟ್ ನಾನು ಮಾಡೋದು ಇದೇ ಥರನೇ, ಬೇಗ ಆಗಲಿ ಅಂತ. ಇವಾಗ ನಾನು ಈ ಥರ ಸುತ್ಕೊತೀನಿ 50 ಎಳೆ. ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ, ಬೇಬಿ ಕುಚ್ಚು ಯಾವ ಥರ ಹಾಕೋದಂತ ನಾನು ಹೇಳ್ತೀನಿ. ಮತ್ತು ಇವಾಗ ನಾನು ಆವಾಗಲೇ ಥ್ರೆಡ್ ಸುತ್ಕೊಂಡದ್ದು ತೋರಿಸ್ಕೊಟ್ಟಿದ್ದೆ ನಾನು ನಿಮಗೆ ಯಾವ ಥರ ಮಾಡ್ಕೋಬೇಕು ಅಂತ. ಇವಾಗ ಬಂದು ಮ್ಯಾಮ್ ಈ ಥರ ಎಲ್ಲ ಸಿಕ್ಕಾಗ್ಬಿಡುತ್ತೆ ಅಂತ, ಒಂದು ಕಡೆ ಸುತ್ತಿಟ್ಟರೆ ಸಿಕ್ಕಾಗುತ್ತೆ ಅಂತ ಎಲ್ಲರಿಗೊಂದು ಡೌಟ್ ಇರುತ್ತೆ. ನೋಡಿ, ನಾನೆಲ್ಲ ಒಂದೇ ಕಡೆ ಹಾಕ್ಬಿಟ್ಟಿದ್ದೀನಿ, ಬಟ್ ಈ ಥರ ಹಾಕಲ್ಲ. ಈ ಥರ ಆದಾಗ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಆಲ್ರೆಡಿ ನೀವು ಒಂದು ಕಡೆ ಗಂಟು ಹಾಕ್ಕೊಂಡಿರ್ಬೇಕು. ಈ ಥರ ಫುಲ್ಲು ಥ್ರೆಡ್ ಆದಮೇಲೆ ಈ ಥರ ಒಂಥರ ಗಂಟು ಹಾಕ್ಕೊಂಡಿರ್ಬೇಕು ನೋಡಿ. ನೀವು ಕರೆಕ್ಟಾಗಿ ಗಂಟು ಹಾಕ್ಕೊಂಬಿಟ್ಟಿದ್ರೆ ಯಾವುದೇ ಕಾರಣಕ್ಕೂ ಇದು ಸಿಕ್ಕಾಗಲ್ಲ, ನೀಟಾಗಿ ಬರುತ್ತೆ ನೋಡಿ. ನೋಡಿದ್ರಾ, ಒಂದೆಡೆ ಫುಲ್ಲು ನೀಟಾಗಿ ಬಂತು ನೋಡಿ. ಒಂದು ಪಿಂಕ್ ಥ್ರೆಡ್ ಬಂದು ನಾನು ಗಂಟು ಹಾಕ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ನಮಗೆ ಸಿಕ್ಕಾಗಲ್ಲ. ನಾನು ಎಲ್ಲನೂ ಇದೇ ಥರನೇ ಎತ್ಕೋತೀನಿ. ಎತ್ಕೊಂಡು ಬೇಬಿ ಕುಚ್ಚು ಯಾವ ಥರ, ಇವಾಗ ನಾನು ಇದಕ್ಕೆ ಬಂದು 3x3 ಮಾಡೋಣ ಅಂದ್ಕೊಂಡಿದ್ದೀನಿ. ಬೇಬಿ ಕುಚ್ಚು ಯಾವ ಥರ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಹಾಗೆ ಇದ್ರ ಮೆಟೀರಿಯಲ್ ಸ್ವಲ್ಪ ತೋರಿಸ್ಬಿಡ್ತೀನಿ, ಯಾವ್ಯಾವ ಥರ ನೀಡಲ್ಸ್ನ ಯೂಸ್ ಮಾಡ್ತೀನಿ ನಾನು ಅಂತ. ಇಲ್ಲಿ ನೋಡ್ಬೋದು, ಈ ಸೈಜ್ ನಾನು ಬೇಬಿ ಕುಚ್ಚಿಗೆ ತೊಗೊಳ್ಳೋದು ನೀಡಲ್ಲು.
ಇಲ್ಲಿ ಚುಚ್ಚಿದ್ದೀನಲ್ಲ. ಆಮೇಲೆ ಇನ್ನೊಂದು ಸೂಜಿ ಏನಕ್ಕಂತಂದರೆ, ನಾನು ಸೂಜಿಯಲ್ಲೇ ನಾನು ಬಂದು ಜರಿ ಥ್ರೆಡ್ ಬಂದು ನಾನು ಹೊಲಿತೀನಿ. ಬೇಬಿ ಕುಚ್ಚಿಗೆ ತುಂಬ ಫಿನಿಶಿಂಗ್ ಇರುತ್ತೆ ಅಂತ ಕೆಲವ್ರು ಕೈಯಲ್ಲೇ ಮಾಡ್ತಾರೆ, ಅದನ್ನು ಮಾಡ್ಕೋಬೋದು ನೀವು. ಅದೇ ನಿಮಗೆ ಹೆಂಗೆ ಕಂಫರ್ಟಬಲ್ ಆಗಿರುತ್ತೋ ಆ ಥರ ಮಾಡ್ಕೊಳ್ಳಿ. ಬಟ್ ನಾನು ಸೂಜಿಯಲ್ಲೇ ಮಾಡೋದು ಏನಕ್ಕಂತಂದರೆ ಫಿನಿಶಿಂಗ್ಗೋಸ್ಕರ ನಾನು ಸೂಜಿಯಲ್ಲಿ ಮಾಡ್ತೀನಿ. ಜರಿ ಥ್ರೆಡ್ ನೋಡಿ, ಇದು ವಯರ್ದಲ್ಲ. ನಾನು ಆಲ್ರೆಡಿ ನಿಮಗೆ ಮೆಟೀರಿಯಲ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ ಒಂದು ವಿಡಿಯೋದಲ್ಲಿ, ನೀವು ಚೆಕ್ ಮಾಡ್ಕೋಬಹುದು. ಇದು ವಯರ್ದಲ್ಲ, ಇದು ಥ್ರೆಡ್ದು. ಇದು ಇದರಲ್ಲಿ ಹಾಕಿದಾಗೆ ನಮ್ಗೆ ತುಂಬ ಚೆನ್ನಾಗಿ ಬರೋದು. ಇವಾಗ ನೆಕ್ಸ್ಟ್ ಬಂದು ನಾವು ಬೇಬಿ ಕುಚ್ಚನ್ನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ಬೇಬಿ ಕುಚ್ಚು ಆಲ್ಮೋಸ್ಟ್ ಇದರಲ್ಲೆಲ್ಲ ಮುಗಿಸಿದ್ದೀನಿ. ಇನ್ನು ಎಂಡಿಂಗಲ್ಲಿ ನಿಮಗೆ ಯಾವ ಥರ ಹಾಕೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಬಂದು ನಾನು ಇದನ್ನು ಕಟ್ ಕೂಡ ಮಾಡಿಲ್ಲ, ಕಟ್ ಮಾಡಬೇಕು. ಕಟ್ ಮಾಡಿದ್ರೇ ಫಿನಿಶಿಂಗ್ ನಮಗೆ ಸಿಗೋದು. ಆಲ್ಮೋಸ್ಟ್ ನೋಡಿ, ನಾನು ಒಂದು ಬೆರಳಷ್ಟು ನೋಡಿ, ಈ ಸೆಂಟರ್ ಬೆರಳಿದೆಯಲ್ಲ, ಇದನ್ನು ಒಂದು ಬೆರಳಷ್ಟು ಬಿಟ್ಟು ನಾನು ಗ್ಯಾಪ್ ಕೊಟ್ಟು ನಾನು ಕುಚ್ಚನ್ನು ಹಾಕ್ತೀನಿ. ಏಕಂತಂದರೆ ಈ ಥರ ಮೆಷರ್ಮೆಂಟ್ ಮಾಡ್ಕೊಂಡಾಗ ನಿಮಗೆ ಈವನ್ ಆಗಿರುತ್ತೆ, ಗ್ಯಾಪ್ ಆಗಿರ್ಬೋದು, ಕುಚ್ಚು ಎಲ್ಲನೂ. ಯಾಕಂದರೆ ನಾವು ಮಾಡೋದ್ರಲ್ಲಿದೆ ಫಿನಿಶಿಂಗು. ನೀವು ಸ್ವಲ್ಪ ಬಿಗಿನರ್ ಆದರೆ ಸ್ವಲ್ಪ ಬಿಟ್ಟೆ ನೋಡಿ, ನಾನು ಇವಾಗ ಹೆಂಗೆ ಕಟ್ ಮಾಡ್ಕೊಂಡಿದ್ದೀನೋ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಇವಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಸೂಜಿಯಲ್ಲಿ ಹೊಲಿತೀನಿ ಅಂತ ಒಂದು ಸತಿ ನೋಡ್ಕೊಳ್ಳಿ. ಫಸ್ಟ್ ನಾನು ಸೂಜಿಗೆ ಈ ಗೋಲ್ಡನ್ ಕಲರ್ ಥ್ರೆಡನ್ನು ಹಾಕ್ಕೊಂಡಿದ್ದೀನಿ. ಒಂದೆಳೆನೇ ಹಾಕ್ಕೊಂಡಿರೋದು. ಒಂದೆಳೆ ಅಂತಂದರೆ ಎರಡು ಕಡೆ ಸೇರಿದ್ರೆ ಎರಡೆಳೆ ಆಗುತ್ತೆ. ಆ ಥರ ಆ ಕಡೆ ಈ ಕಡೆ ಸೇರಿ ಎರಡೆಳೆ, ಟೋಟಲ್ ಎರಡೆಳೆ ಆಗುತ್ತೆ. ಒಂದೇ ಎಳೆನೇ ಸೂಜಿಗೆ ಸೇರಿಸಿರೋದು ಒಂದೆಳೆ, ಬಟ್ ಆ ಕಡೆ ಈ ಕಡೆ ಎರಡೆಳೆ ಆಗುತ್ತೆ. ಫಸ್ಟ್ ಮೇಲೆಯಿಂದ ತಗೊಳ್ಳಿ ಥ್ರೆಡ್ಡು. ತೊಗೊಂಡು ನೋಡಿ ನೀಟಾಗಿ ಈ ಥರ ಹೇಳ್ಕೊಂಡು ಸ್ವಲ್ಪ ಉದ್ದ ಬಿಟ್ಕೊಂಡಿದ್ದೀನಿ ನಾನು. ನೋಡಿ, ಹೆಬ್ಬೆರಳಿದೆಯಲ್ಲ, ಹೆಬ್ಬೆರಳು ಕೆಳಗಡೆ ಅದನ್ನು ಥ್ರೆಡ್ಡನ್ನು ಇಟ್ಕೊಳ್ಳಿ, ಜರಿ ಥ್ರೆಡ್ನ. ನೆಕ್ಸ್ಟ್ ಬಂದು ಸೂಜಿನ ಬಂದು ಕುಚ್ಚಿ ಹಿಂದೆ ತೊಗೊಂಡು ಇಲ್ಲಿ ಮುಂದೆ ಇದೆಯಲ್ಲ ಥ್ರೆಡ್ಡು, ಅದರಲ್ಲಿ ಗಂಟು ಹಾಕಿ ನೀಟಾಗಿ. ಆ ಗಂಟು ಬಂದು ನೀವು ಬ್ಯಾಕ್ ಸೈಡ್ ಹೋಗೋ ಥರನೇ ಮಾಡಬೇಕು. ಅದು ಬ್ಯಾಕ್ ಸೈಡ್ ಹೋಗುತ್ತೆ, ಗಂಟು ಹೋಗುತ್ತೆ ನೀಟಾಗಿ. ಈ ಥರ ಹಿಂದೆ ಕೇಳ್ಕೊಂಡ್ರೆ ಬ್ಯಾಕ್ ಸೈಡ್ ಹೊಟ್ಟೋಗುತ್ತೆ, ಮುಂದೆ ಅನ್ನೋದೇನಿರಲ್ಲ. ಈ ಥರ ಬಂದು ನಾನು 3 ಟೈಮ್ಸ್ ನಾನು ಕುಚ್ಚಿಗೆ ಹಾಕ್ಕೋತೀನಿ. ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ಇದರಿಂದ ಏನು ಅಂತಂದರೆ ತುಂಬ ಫಿನಿಶಿಂಗ್ ಬರುತ್ತೆ. ಈ ಥರ ಒಂದೇ ಸತಿ ನೀವು ದಾರ ಸುತ್ತಿಟ್ಕೊಂಡ್ರೂ ನಿಮಗೆ ತುಂಬಾ ಫಿನಿಶಿಂಗ್ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಕಾಲಲ್ಲಿ ಸುತ್ತಕ್ಕೆ ಇಷ್ಟ ಆಗಿಲ್ಲ ಅಂತಂದರೆ, ಟೀಪಾಯಿಗಾಗಿರ್ಬೋದು, ಎಲ್ಲಾದರೂ ಉದ್ದ ಇರೋ ಪ್ಲೇಸಲ್ಲಿ ನೀವು ಸುತ್ಕೋಬೋದು, ಸುತ್ತಿಟ್ಕೋಬಹುದು. ಏನಂತಂದರೆ ಅದೆಲ್ಲ ಸ್ವಲ್ಪ ರಿಸ್ಕೇ ನಾವು ಹೆಂಗೆ ಮಾಡ್ಕೊಂಡ್ರು. ನೋಡಿ, ಈ ಥರ 3 ಟೈಮ್ ಸುತ್ತಕೊಂಡು ಕುಚ್ಚಿದೆಯಲ್ಲ, ಕುಚ್ಚಿ ಥರ ಬಗ್ಸ್ಕೊಂಡು ಹಿಂದೆಯಿಂದ ಫುಲ್ ಈ ಥರ ಜರಿ ಥ್ರೆಡ್ನ ಮೇಲೆ ಹೇಳ್ಕೊಂಡು ಕಟ್ ಮಾಡ್ಕೊಂಬಿಡಿ. ಇದರಲ್ಲಿ ನಾವೇನು ಮಾಡಿದ್ರು ನೋಡಿ, ತುಂಬ ಲೆಂತ್ ಬಿಟ್ಕೊಂಡ್ರೆ ಸಿಕ್ಕಾಗೋ ಚಾನ್ಸಸ್ ಇರುತ್ತೆ. ನೀಟಾಗಿ ನೋಡ್ಕೊಂಡು ಮಾಡ್ಕೋಬೇಕು. ಇಷ್ಟು ಲೆಂತ್ ಅಂದರೆ ಇಷ್ಟು ಲೆಂತ್ ಅವಶ್ಯಕತೆ ಇಲ್ಲ ನಮಗೆ, ನಾವು ನೀಟಾಗಿ ಕಟ್ ಮಾಡಬೇಕಾಗುತ್ತೆ. ಆಮೇಲೆ ನೋಡಿ ನಾನು ಎಷ್ಟು ಕಟ್ ಮಾಡ್ತೀನಿ ಅಂತ.
ಇಷ್ಟು ಮಾತ್ರ ಕಟ್ ಮಾಡ್ಕೊಬೋದು. ಬೇಬಿ ಕುಚ್ಚು ಪ್ರೈಸಸ್ ಬಂದು ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಇರುತ್ತೆ. ಕೆಲವರು 200 ತೊಗೊತಾರೆ, 250 ತೊಗೊತಾರೆ, 300, 350, 400ವರೆಗೂ, 500ವರೆಗೂ ಕೂಡ ತೊಗೊಂಡೋಗಿದ್ದಾರೆ. ಅದು ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡಿದ್ರೆ ನೋಡಿ ಈ ಥರ ಫಿನಿಶಿಂಗ್ ಬರುತ್ತೆ ನಿಮಗೆ. ಆಲ್ಮೋಸ್ಟ್ ನಾನು ಕುಚ್ಚು ಎಷ್ಟು ಹಾಕ್ತೀನಿ ನಾನು ಅದ್ರ ಮೇಲೆ ಪ್ರೈಸಸ್ನ ಚಾರ್ಜ್ ಮಾಡ್ತೀನಿ. ಇದು ಆಲ್ಮೋಸ್ಟ್ ಒಂದು 100 ಮೇಲೇ ಬಂದುಬಿಟ್ಟಿದೆ ಇದು. ಇದಕ್ಕೆ ತಕ್ಕಂಗೆ ಪ್ರೈಸ್ನ ನಾನು ಚಾರ್ಜ್ ಮಾಡ್ತೀನಿ. ನೋಡ್ಬೋದು, 3x3 ಬಂದಿದೆ. ಯಾವ ಥರ ಬಂದಿದೆ ಫಿನಿಶಿಂಗ್ ಅಂತ ನೀವೇ ನೋಡಬಹುದು. ತುಂಬ ನೀಟ್ ಫಿನಿಶಿಂಗ್ ಬಂದಿದೆ. ನಿಮಗೂ ಯಾರಿಗಾದ್ರೂ ಈ ಥರ ಹಾಕ್ಸ್ಕೋಬೇಕಂತಂದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ಕೊಡ್ತೀನಿ. ತುಂಬ ಹತ್ರನೇ ಹಾಕಿರ್ತೀನಿ, ಹಂಗೆ ತುಂಬ ದೂರನೂ ಇರೋದಿಲ್ಲ, ಹಂಗಂತ ತುಂಬ ಜಾಸ್ತಿ ಹತ್ರನೂ ಇರೋದಿಲ್ಲ. ನೋಡ್ಬೋದು ಫಿನಿಶಿಂಗ್ ನೀವು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ.